ನಾನು
ನಾನೊಬ್ಬ ಕಳ್ಳನು, ನಾನೊಬ್ಬ ಸುಳ್ಳನು, ಬಲು ಮೋಸಗಾರನು, ಸರಿಗೇನು.
ಈ ಹಜ್ ಯಾತ್ರೆಗೆ ಬೀಳ್ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಬಹಳ ಸಾರಿ ಭಾಗವಹಿಸಿದ್ದೇನೆ.
ನಮ್ಗೆ ಹೇಳೋರು ಕೇಳೋರು ಯಾರು ಇರೋದಿಲ್ಲ. ಯಾವಾಗ ಬೇಕಾದ್ರೂ ಬರ್ತಾ ಇರಬಹುದು, ಹೋಗ್ತಾ ಇರಬಹುದು. ನಮಗೆ ಇದೊಂಥರ ಅತ್ತೆ ಮನೆ ಇದ್ದ ಹಾಗೆ.
ಈ ಸಾರಿನೂ ಕೂಡ
ವರದಕ್ಷಿಣೆ ವಸೂಲು ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ನಿಮ್ಮೆಲ್ಲರಿಗೂ ಶುಭ ಕೋರ್ಲಿಕ್ಕೆ, ಯಾರ್ಯಾರು ಹಜ್ ಯಾತ್ರೆಗೆ ಹೋಗ್ತಾ ಇದ್ದಾರೆ ಅವರೆಲ್ಲರಿಗೂ ಶುಭ ಕೋರ್ಲಿಕ್ಕೆ ಸರ್ಕಾರದ ವತಿಯಿಂದ ಮತ್ತು 7 ಕೋಟಿ ಜನರ ವತಿಯಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ.
ಏನೋ ದೇವ್ರ ಆಶೀರ್ವಾದ.
ಜನರ ಅನ್ಕೊಂಪ.
ಜಮಾಯಿಸಿ ಸರ್.
ಈ ವರ್ಷ ಸುಮಾರು 8,635 ಜನ ಹಜ್ ಯಾತ್ರೆಗೆ ಹೊರಟಿದ್ದಾರೆ. ಮುಂದಿನ ತಿಂಗಳು 15ನೇ ತಾರೀಕಿನವರೆಗೂ ಕೂಡ ಸುಮಾರು 27 ವಿಮಾನಗಳಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ.
ಅಲ್ಲ, ಇಷ್ಟೆಲ್ಲ ತೊಂಬರಕ್ಕೆ ತುಂಬಾ ಖರ್ಚಾಗಲ್ವಾ?
ಸರ್, ಕಟ್ಟು ಕಟ್ಟು ತಲೆ ಕೆಡ್ಸ್ಕೊಳ್ಳ ಸರ್ ನಾವು. ಆದ್ರೂ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಪರವಾಗಿಲ್ಲ. ಹೇಳಿಲ್ವಾ ಸರ್, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಪ್ರತಿಯೊಬ್ಬ ಮುಸಲ್ಮಾನ ಯಾರು ಆರ್ಥಿಕವಾಗಿ ಸದೃಢರಾಗಿದ್ದಾರೆ, ಆರೋಗ್ಯವಾಗಿ ಇದ್ದಾರೆ, ಅವರೆಲ್ಲರೂ ಕೂಡ ಒಮ್ಮೆಯಾದರೂ ಕೂಡ ಹಜ್ ಯಾತ್ರೆಯನ್ನ ಕೈಗೊಳ್ಳಲೇಬೇಕು.
ನಿಮ್ಮಂಥ ಬಕರಾಗಳಿದ್ರೆ
ಬಕರ
ಬಕರ ಅಲ್ಲ ಸ್ವಾಮಿ, ನಿಮ್ಮಂಥ ಬುದ್ಧಿವಂತರ.
I see, you are right, you are right.
ಕೂಡ ಒಮ್ಮೆಯಾದರೂ ಕೂಡ ಹಜ್ ಯಾತ್ರೆಯನ್ನ ಕೈಗೊಳ್ಳಲೇಬೇಕು ಅಂತಕ್ಕಂಥದ್ದು ಇಸ್ಲಾಂ ಧರ್ಮದಲ್ಲಿರ್ತಕ್ಕಂಥ 5 ಆಚರಣೆಗಳಲ್ಲಿ ಇದು ಒಂದು.
ಸರ್, ಸರ್ ನಮ್ಗಿದೆಲ್ಲ ಗೊತ್ತಿರ್ಲೇ ಇಲ್ಲ ಸರ್.
ನೀವ್ ಹೇಳಿದ್ದೆಲ್ಲ ಸರಿ ಸರ್, ನೀವ್ ಹೇಳ್ದಾಗೆ ಬದಲಾಗ್ತೀವಿ ಸರ್.
ನಿಮ್ಮ ಮಾತನ್ನ ನಾವು ಖಂಡಿತ ಉಳಿಸ್ಕೋತೀವಿ ಸರ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಕನ್ನಡ ಮಾಲೂಮ್, ಕಾನೂನು ಕನ್ನಡ ಮಾಲೂಮ್ ನಹೀ, ಥೋಡಾ ಥೋಡಾ ಆತಾ ಹೈ.
ನಿನ್ನ ಅಕ್ಕನ್ ಕನ್ನಡದಲ್ಲಿ ಮಾತಾಡೋ.
ಕೌಲಂದಲ್ಲಿರೋ ಎಲ್ಲ ಮುಸಲ್ಮಾನರಿಗೂ ಕನ್ನಡ ಬರ್ತದೆ.
ನಿನ್ನ ಮಕ.
ಇತ್ತೀಚಿನ ಮುಸಲ್ಮಾನರೆಲ್ರಿಗೂ ಕನ್ನಡ ಗೊತ್ತಿದೆ. ಕನ್ನಡ ಶಾಲೆಯಲ್ಲಿ ಓದ್ತಾರೆ ಈಗ.
ಯಾಕ ನಗ್ತಾ ಇದೀಯಾ? ನಿನ್ನ ದಡ್ಡತನ ನೋಡಿ. ಅಲ್ಲ ಕಡ ಬೆತ್ತ ಕಡೆ.
ಹಳ್ಳಿನಲ್ಲಿ ಇರ್ತಕ್ಕಂಥ ಮುಸಲ್ಮಾನರು ಕನ್ನಡದಲ್ಲಿ ಓದೇ ಓದ್ತಾರೆ, ಕನ್ನಡವನ್ನು ಓದೇ ಓದ್ತಾರೆ.
ತೋರ್ಸು ತೋರ್ಸು, ಹೋಗಲೇ ಹೋಗ.
ಸೊ ಹಾಗಾಗಿ ಬಹಳ ಜನರಿಗೆ ಕನ್ನಡ ಗೊತ್ತಿದೆ.
ಓ, ಗೊತ್ತಾಯ್ತಾ? Very good.
ನಾನು ಈ ಸಂದರ್ಭದಲ್ಲಿ ಯಾರ್ಯಾರು ಹಜ್ ಯಾತ್ರೆಗೆ ಹೋಗ್ತಾರೆ ಅವರೆಲ್ಲರೂ ಕೂಡ ಅವರ ಪ್ರಯಾಣ ಸುಖಕರವಾಗಿರಲಿ.
ಹ್ಯಾಪಿ ಜರ್ನಿ, ಬೇಗ ಹೋಗ್ಬಿಡು.
ಅವರು ಆರೋಗ್ಯವಂತರಾಗಿ ವಾಪಸ್ ಬರಲಿ.
ಆರೋಗ್ಯ ಚೆನ್ನಾಗಿದೆಯಾ?
ನಿನ್ನ ಆರೋಗ್ಯ ಕೆಟ್ಟೋಗ್ತಾ ಇದೆ ನೋಡಿ.
ಅಲ್ಲಿ ಮೆಕ್ಕಾದಲ್ಲಿ ಅವರು ಇಡೀ ದೇಶದ ಭಾರತೀಯರ ಪರವಾಗಿ
ತಿರುಪತಿ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ
ಪ್ರಾರ್ಥನೆಯನ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಕೋರಿಕೆ.
ಚಪ್ಪಾಳೆ ತಟ್ಟಿ.
7 ಕೋಟಿ ಕನ್ನಡಿಗರ ಪರವಾಗಿ ಪ್ರಾರ್ಥನೆಯನ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇದೊಳ್ಳೆ ಸರು ಹೋಯ್ತಲ್ಲ, ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನಾನು ಸರ್ಕಾರದ ಮುಖ್ಯಸ್ಥನಾಗಿ ಯಾವುದೋ ಒಂದು ಧರ್ಮದವರನ್ನು ಓಲೈಸಲಿಕ್ಕೆ ಅಥವಾ ಅವರ ಅಭಿವೃದ್ಧಿಗೆ ಕೆಲಸ ಮಾಡತಕ್ಕಂಥದ್ದಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವ ಜಾತಿಗೆ ಸೇರಿರಲಿ, ಯಾವ ಜಾತಿಗಾರ ಸೇರಿರಲಿ, ಎಲ್ಲರೂ ಕೂಡ ಸಮಾನ ಅವಕಾಶಗಳಿಂದ ಬದುಕಬೇಕು, ಸಮಾನವಾಗಿ ಬದುಕಬೇಕು. ಈಗ ನಾವು ಸ್ವಾತಂತ್ರ್ಯ ಬಂದ ಮೇಲೆ ಪಾರ್ಟಿಷನ್ ಆಯಿತು. ನಮ್ಮಲ್ಲಿ ಭಾರತದಲ್ಲಿ ಕೆಲವು ಮುಸಲ್ಮಾನರು ಉಳ್ಕೊಂಡ್ರು, ಅವರೆಲ್ಲ ಭಾರತೀಯರು, ನಾವೆಲ್ಲ ಭಾರತೀಯರು, ಕ್ರಿಶ್ಚಿಯನ್ರು ಕೂಡ ನಮ್ಮ ಅಣ್ಣ ತಮ್ಮಂದಿರು. ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಲ್ಲ ಜನಾಂಗದವರು, ಎಲ್ಲ ಧರ್ಮದವರು ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಹೌದಾ? ಇಲ್ವೇ?
ಏನು ಹುಡುಕ್ತಾ ಇದೀಯಾ?
ಸಮಾನತೆ ಈಗ ನಮ್ಮ ರಾಜ್ಯದ ಬಜೆಟ್ 4,09,000 ಕೋಟಿ.
ಎಲೆಕ್ಷನ್ ಬೇರೆ ಹತ್ರ ಬಂತಲ್ಲ.
ಬರ್ತಾ ಬರ್ತಾ ಕಲಿಯುಗದಲ್ಲಿ ದುಡ್ಡಿಗೆ ಬೆಲೆನೇ ಇಲ್ಲಪ್ಪ, ಹಂಗಾಗೋಯ್ತು.
ಅದರಲ್ಲಿ ನಿಮಗೆ ಕೊಡೋದೆಷ್ಟು? 4,500 ಕೋಟಿ.
What a helping nature you have, sir.
ಅದೆಲ್ಲ ಹೇಳ್ಕೋಬಾರ್ದು. ನಮ್ ತಾಯಿ ಹೇಳೋರು, ಈ ಕೈಯಲ್ಲಿ ಮಾಡಿದ್ದು ಈ ಕೈ ಗೊತ್ತಾಗ್ಬಾರ್ದು ಅಂತ.
What a mother, what a son.
ಅದು ದೊಡ್ಡದಲ್ಲ, ನೀವು ಕೂಡ ಬದುಕಬೇಕಲ್ಲ, ನಿಮಗೂ ಪಾಲಿದೆಯಲ್ಲ ಈ ಸಮಾಜದಲ್ಲಿ.
Hey, you are the public hero, mister. You
ನೀವ್ ಯಾಕೆ ಈ ತರ ಎಲ್ಲ ನಮ್ ಕೈಲಿ ನೋಡಕ್ಕಾಗಲ್ಲಪ್ಪ.
ನಿಮ್ಮ ಪಾಲನ್ನು ನಾವು ಕೊಡಬೇಕು, ಹಿಂದೂಗಳ ಪಾಲನ್ನು ಅವರು ಕೊಡಬೇಕು, ಕ್ರಿಶ್ಚಿಯನ್ರ ಪಾಲನ್ನು ಅವರು ಕೊಡಬೇಕು, ಎಲ್ರಿಗೂ ಹಂಚಿಕೆ ಆಗ್ಬೇಕಲ್ಲ.
ಅಮ್ಮ ಕವಳ ಕವಳ ತಾಯೇ, ಅಣ್ಣ ಭಿಕ್ಷೆ ಹಾಕಣ.
ಈ ದೇಶದ ಸಂಪತ್ತು ಎಲ್ರಿಗೂ ಹಂಚಿಕೆ ಆಗ್ಬೇಕಲ್ಲ.
ನಗುವುದೋ ಅಳುವುದೋ ನೀವೇ ಹೇಳಿ.
ಈ ನಾಡಿನ ಸಂಪತ್ತು ಎಲ್ರಿಗೂ ಹಂಚಿಕೆ ಆಗ್ಬೇಕಲ್ಲ.
ಇರುವುದೋ ಬಿಡುವುದೋ ಈ ಊರಿನಲ್ಲಿ.
ಹಂಚಿಕೆ ಆದಾಗ ಮಾತ್ರ, ಎಲ್ರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಜಾತಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಎಲ್ಲರೂ ಸಮಾನತೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲರೂ ಸಮಾನವಾಗಿ ಬಾಳಲಿಕ್ಕೆ, ಸಮಾನ ಅವಕಾಶಗಳಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಇಲ್ಲಿ ನಾನು 16ನೇ ತಾರೀಕು ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ಮಂಗಳೂರಿನಲ್ಲಿ ಒಂದು ಹಜ್ ಭವನ ಆಗ್ಲೇಬೇಕು.
ಯಾಕೋ?
ಅದಕ್ಕೆ ಶಂಕುಸ್ಥಾಪನೆಯನ್ನ ಮಾಡ್ತೇನೆ. ಅವತ್ತು 16ನೇ ತಾರೀಕು ಶಂಕುಸ್ಥಾಪನೆಯನ್ನ ಮಾಡ್ತೇನೆ.
ಶಾಂತಿ, ಸ್ವಲ್ಪ ಶಾಂತಿ ರಾಜಾರಾಯರೇ, ಶಾಂತಿ ಶಾಂತಿ.
ತಾವು ದೊಡ್ಡವರು, ವಿವೇಕಿಗಳು, ತಿಳುವಳಿಕೆ ಇರೋರು. ತಾವೇ ಹೀಗೆ ದುಡುಕ್ಬಿಟ್ರೆ ಹೇಗೆ?
ಆಮೇಲೆ Zameer Ahmed Khan ಅವರು ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದಾರೆ 6ನೇ ತಾರೀಕು, ಅದಕ್ಕೆ ಶಂಕುಸ್ಥಾಪನೆಯನ್ನು ಮಾಡ್ತೇವೆ. ಇದಕ್ಕೂ ಕೂಡ 10 ಕೋಟಿ ಕೊಟ್ಟಿದ್ದೀನಿ ಈ ಸಾರಿ.
ಪ್ರಪಂಚದಲ್ಲಿ ಹಣ ಒಂದಕ್ಕೆ ಪ್ರಾಧಾನ್ಯತೆ ಇದ್ದಿದ್ರೆ ಮನುಷ್ಯತ್ವಕ್ಕೆ, ಗುಣಕ್ಕೆ ಬೆಲೆನೇ ಇರ್ತಾ ಇರ್ಲಿಲ್ಲ. ಹಣನ ಯಾರು ಬೇಕಾದ್ರೂ ಸಂಪಾದನೆ ಮಾಡಬಹುದು, ಯಾವ ರೀತಿ ಬೇಕಾದ್ರೂ ಸಂಪಾದನೆ ಮಾಡಬಹುದು, ಯಾವ ರೂಪದಲ್ಲಿ ಬೇಕಾದ್ರೂ ಸಂಪಾದನೆ ಮಾಡಬಹುದು. ಆದ್ರೆ ಕಳೆದು ಹೋದ ಗೌರವನ ಮತ್ತೆ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ.
ಇದು ಪರ್ಮನೆಂಟ್ ಆಗಿ ಒಂದು ಸ್ಟ್ರಕ್ಚರ್ ಅನ್ನ ಮಾಡಬೇಕು. ಯಾಕಂದ್ರೆ ಪ್ರವಾಸಿಗರು ಬರ್ತಾರೆ ಇಲ್ಲಿಗೆ, ಬಂದವ್ರಿಗೆ ಉಳ್ಕೊಳ್ಳಿಕ್ಕೆ ಜಾಗ ಬೇಕು ಅಂತೇಳಿ ಅವ್ರಿಗೋಸ್ಕರವಾಗಿ 10 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದೀವಿ. ಇವತ್ತು ಇಲ್ಲಿ ಟೆಂಪ್ರರಿಯಾಗಿ ಶೆಡ್ ಹಾಕಿದ್ದೀರಲ್ಲ, 10 ಕೋಟಿ ಕೊಟ್ಟು ಪರ್ಮನೆಂಟ್ ಆಗಿ ಸ್ಟ್ರಕ್ಚರ್ ಮಾಡಿಬಿಟ್ರೆ ಈ ಸಮಸ್ಯೆ ಬರೋದೇ ಇಲ್ವಲ್ಲ.
ನೀನ್ ಓಡೋಗಿದ್ದಲ್ದೆ ನಿಯತ್ತಿಂದ ದುಡಿತಿರೋರ್ ತಲೆ ಕೆಡಿಸಿ ಅವ್ರನ್ನ ಅಡ್ಡದಾರಿಗೆಳೆಯೋ ಹಲ್ಕಟ್ ಕೆಲಸ ಮಾಡಿ ಉಂಡ ಮನೆಗೆ ಎರಡು ಬಗ್ದಿದ್ಯಾ? ಇಂಥವನಿಗೆ ಏನ್ ಶಿಕ್ಷಾ ಕೊಡ್ಬೇಕು ನೀವೇ ಹೇಳ್ರಿ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.